ನಮಸ್ಕಾರ ರೀ ಎಲ್ಲ ನಮ್ಮ ಕರ್ನಾಟಕದ ಜನತೆಗೆ. ನಾನು ನಿಮ್ಮ Mouna360 Vlogs channel ಕಡೆಯಿಂದ ಮಾತಾಡ್ತಿದ್ದೀನಿ. ಈ ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂದ್ರೆ, ನಾನು ಒಂದು ಹೊಸದಾಗಿ ಒಂದು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದ್ದೀನಿ, Mouna360 Vlog channel ಅಂತ. ಈ ವಿಡಿಯೋ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ. ಪ್ರತಿಯೊಬ್ಬರು ವಿಡಿಯೋವನ್ನು ನೋಡಿ ಹೇಗೆ ಹೇಗೆ ನೀವು ಸಪೋರ್ಟ್ ಮಾಡಿದರು ಹಾಗೆ ನನಗೂ ಸಪೋರ್ಟ್ ಮಾಡಿ. ಹಾಗಾದರೆ ಬನ್ನಿ, ನಮ್ಮ ಊರಿನ ಗಣಪತಿ ಉತ್ಸವವನ್ನು ತೋರಿಸ್ತೀನಿ. ಹಂಗನ ವಿಷ್ಣು ಸರ್ ಅಭಿಮಾನಿಗಳೆಲ್ಲ ಸೇರಿ ಶ್ರೀ ಪ್ರಭು ರಾಮ ಮಂದಿರವನ್ನು ಕಟ್ಟಿದ್ದಾರೆ. ಅಯೋಧ್ಯೆ ಮಂದಿರವನ್ನು ಒಟ್ಟು ಎಲ್ಲರೂ ಸೇರಿ ವಿಷ್ಣು ಸರ್ ಅಭಿಮಾನಿಗಳೆಲ್ಲರೂ ಸೇರಿ ನಿರ್ಮಾಣ ಮಾಡಿದ್ದಾರೆ. ಪ್ರತಿಯೊಬ್ಬರು ಹೊಂಟಾರ ನೋಡ್ರಿ ಇಲ್ಲಿ. ಇಲ್ಲಿ ಗಂಡ್ಮಕ್ಳು, ಹೆಣ್ಮಕ್ಳು, ಹುಡುಗರು ಪ್ರತಿಯೊಬ್ಬರು ಹೊಂಟಾರ. ಇಲ್ಲಿ ಮೊದಲನೇದಾಗಿ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಈಶ್ವರಲಿಂಗ ಕಾಣ್ತಾ ಇದೆ ನೋಡ್ರಿ. ಎಷ್ಟು ಪೀಸ್ಫುಲ್ಲಾಗಿ ಮಾಡ್ಯಾರಂದ್ರೆ, ಎಷ್ಟು ಸಖತ್ತಾಗಿ ಮಾಡ್ಯಾರಂದ್ರೆ, ನೀವು ಫಸ್ಟ್ ಎಂಟ್ರೆನ್ಸ್ಗೆ ಹೋದ ತಕ್ಷಣ ಫಸ್ಟ್ ನಿಮ್ಗೆ ಕಾಣಿಸೋದೇ ಈಶ್ವರಲಿಂಗ. ಈಶ್ವರಲಿಂಗ ದಾಟಿ ಮುಂದೆ ಮುಂದೆ ಹೋದ ತಕ್ಷಣ ನಿಮಗೆ ಶ್ರೀರಾಮ ಮತ್ತು ಲಕ್ಷ್ಮಣರು ಇಬ್ಬರು ಸೇರಿ ರಾವಣನ ಸಂಹಾರ ಮಾಡಿದ ಸನ್ನಿವೇಶ ಒಂದು ಚಿತ್ರ ಇದೆ ನೋಡ್ರಿ. ಚಿತ್ರ ಇದೆ ಮತ್ತು ಹಾಗೂ ಹನುಮಂತನು ಶ್ರೀರಾಮ ಪ್ರಭು ಹನುಮಂತನಿಗೆ ಬೋಧನೆ ಮಾಡ್ತಿದ್ದಾರೆ. ಇದು ಎಂಟ್ರೆನ್ಸ್ಗಾಯಿತು. ಪಕ್ಕದಲ್ಲಿ ಹಾಗೆ ವಿಷ್ಣು ಸರ್ ಫೋಟೋನಿದೆ. ಹಾಗೆಯೇ ಪಕ್ಕದಲ್ಲಿ ರಾವಣನು ಸೀತಾಮಾತೆಯನ್ನು ಅಪಹರಣ ಮಾಡಿಕೊಂಡು ಹೋಗ್ತಿರುವಾಗ ಜಟಾಯು ಬಂದು ರಕ್ಷಣೆ ಮಾಡಿದಂಥ ಫೋಟೋ ಇದೆ ನೋಡಿ. ಮತ್ತು ಹಾಗೆ ನೋಡ್ರಿ, ಎಲ್ಲ ಹೆಣ್ಮಕ್ಳು ಎಷ್ಟು ಖುಷಿಯಿಂದ ಎಷ್ಟು ನಕ್ಕೋತ ಫೋಟೋ ತಗೋಕತ್ತಾರ ಶ್ರೀರಾಮ ಪ್ರಭು ಫೋಟೋ ಮುಂದೆ. ಹಾಗೆ ಮುಂದೆ ಹೋಗೋಣ ಬರ್ರಿ, ಒಳಗಡೆ ಏನೇನೈತೆ ನೋಡ್ತೀನಿ ನೋಡ್ರಿ. ಇಲ್ಲಿ ಪೆಂಡಾಲ್ ಇದೆ, ಮ್ಯಾಗ ಅಲ್ಲಿ ಗ್ಯಾಲರಿ ನೋಡಿ ಎಷ್ಟು ಸಖತ್ತ ಮಾಡಿದಾರೆ. ಇಲ್ರಿ ಆ ಕಡೆ ಈ ಕಡೆ ಹನುಮಾನ್ ಚಿತ್ರ ಇದೆ, ಈ ಕಡೆ ಶ್ರೀ ಶ್ರೀ ರಾಮಪ್ರಭು ಚಿತ್ರ ಇದೆ. ಈಗ ಸಂಜೆ ಆಯ್ತಲ್ಲ, ಈಗ ಪೂಜೆ ಮಾಡೋದು. ಈಗ ನಮ್ಮ ಊರಿನ ಒಬ್ಬರು ಯಾರೋ ಒಬ್ಬರು ಪೂಜೆ ಮಾಡಿದರೆ ತನ್ನ ಮಗನಿಗೆ ಸುಖ ಶಾಂತಿ ಆರೋಗ್ಯ ವೃದ್ಧಿ ಎಲ್ಲ ಸಿಗಲಿ ಅಂತ ನಾವು ಹಾರೈಸೋಣ. ನೀವು ಹಾಗೆ ಹಾರೈಸಿ ನೋಡಿ. ಪ್ರತಿಯೊಬ್ಬರು ಹೇಗೆ ನಿಂತಿದ್ದಾರೆ ನೋಡಿ ಇಲ್ಲಿ. ಇಲ್ಲಿ ನೋಡಿ, ಭವ್ಯ ಬಂಗಲೆ ಎಷ್ಟು ಸಖತ್ತಾಗಿ ಮಾಡಿದ್ದಾರೆ ನೋಡಿ. ನೋಡಿ, ಟಾರಿಫೋಲು, ಬ್ಯಾನರು, ಹೂಗಳು ಎಷ್ಟು ಸಖತ್ ಮಾಡಿದ್ದಾರೆ. ಹೆಣ್ಮಕ್ಳೆಲ್ಲ ಹೆಂಗೆ ನಿಂತಿದ್ದಾರೆ ಖುಷಿ ಖುಷಿಯಿಂದ ಎಲ್ಲರೂ ಒಟ್ಟು. ಪೂಜೆ ಎಲ್ಲ ಮುಗೀತು. ಪೂಜೆ ಎಲ್ಲ ಮುಗಿದ ಮೇಲೆ ಹೊರಗಡೆ ಬಂದ್ವಿ. ಹೊರಗಡೆ ಬಂದು ಪ್ರಸಾದ ಎಲ್ಲರೂ ತೊಗೋತಾಯಿದ್ರು. ನಾವು ಹಾಗೆ ಪ್ರಸಾದ ತೊಗೊಂಡ್ವಿ. ಪ್ರಸಾದ ತೊಗೊಂಡು ಹೊರಗಡೆನೇ ಒಂದು ನೋಟ ತೋರಿಸ್ತೀನಿ ನೋಡಿರಿ ಎಲ್ಲರಿಗೂ ನಿಮಗೆ. ಇದೆಲ್ಲ ಮುಗಿದ ಮೇಲೆ ಹೊರಗೆ ನೋಟ ಒಂದು ತೋರಿಸ್ತೀನಿ. ಹಾಂ, ನೋಡಿಲ್ಲಿ ಇಲ್ಲಿ ಹಾಗೆ ಸಖತ್ತಾಗಿದೆ. ನನ್ನ ವಿಡಿಯೋ ಎಲ್ಲ ನೋಡಿದವ್ರಿಗೂ ಪ್ರತಿಯೊಬ್ಬರಿಗೂ ಧನ್ಯವಾದಗಳು. ಹಾಗೆಯೇ ನನ್ನ ಚಾನಲ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank.